ಈ ಒಂದು ಪತ್ರಿಕಾಗೋಷ್ಠಿಯನ್ನ ಇವತ್ತೇನು ಚುನಾವಣೆ ಹೊಸದಲ್ಲಿ ಈಗಾಗಲೇ ಕೂಡ ಇನ್ನು ಹತ್ತರಿಂದ ಹತ್ತರಿಂದ ಹನ್ನೊಂದು ದಿನ ಮಾತ್ರ ಬಾಕಿ ಇದೆ. ಆ ಚುನಾವಣೆಯ ಅಂಗವಾಗಿ ಇವತ್ತು ballari ಜಿಲ್ಲೆಯ ಲೋಕಸಭೆಯನ್ನ ಕಾಂಗ್ರೆಸ್ ಗೆಲ್ಲೇಬೇಕಂತ ಹೇಳಿ ಪಣ ಕಟ್ಕೊಂಡು ಇವತ್ತು ಮಾನ್ಯ ತುಕಾರಾಮ್ ಅವರನ್ನ ಇವತ್ತು ಈ ಕಣದಲ್ಲಿ ನಿಲ್ಲಿಸಿ ಇವತ್ತು ಅವರ ಒಂದು ಚುನಾವಣಾ ಪ್ರಚಾರಕ್ಕಾಗಿ ballari ಜಿಲ್ಲೆಗೆ ಭಾರತ್ ಜೋಡೋ ನಂತರ ಮತ್ತೊಮ್ಮೆ ballari ಜಿಲ್ಲೆಗೆ ತಮ್ಮದೇ ಆದಂತಹ ಸ್ವಂತ ಕ್ಷೇತ್ರ ಅಂತ ಹೇಳಿ ತಿಳಿದು ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಸಂಜೆ ನಾಲ್ಕುವರೆಗೆ ಬಳ್ಳಾರಿಗೆ ಆಗಮಿಸ್ತಾ ಆಗಮಿಸ್ತಾ ಇದ್ದಾರೆ. ಚುನಾವಣಾ ಪ್ರಚಾರಕ್ಕಾಗಿ ಅವರು ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬಳ್ಳಾರಿಯ ತಮ್ಮ ತಾಯಿಯ ಕ್ಷೇತ್ರದ ರೀತಿಯಾಗಿ, ತವರು ಕ್ಷೇತ್ರದ ರೀತಿಯಾಗಿ ಭಾವಿಸಿ ಇವತ್ತು ಮಾನ್ಯ ನಮ್ಮ ಅಧಿನಾಯಕರಾಗಿರುವಂತ ರಾಹುಲ್ ಗಾಂಧೀಜಿಯವರು ಇವತ್ತು ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಬಳ್ಳಾರಿಗೆ ಬಂದು ಈ ಪ್ರಚಾರದಲ್ಲಿ, ಚುನಾವಣಾ ಪ್ರಚಾರದಲ್ಲಿ ಇವತ್ತು ಭಾಗಿಯಾಗಿ ಅವರ ಒಂದು ಭಾಷಣದ ಮೂಲಕ ballari ಜನತೆಗೆ ಮತ್ತು ಈ ಭಾಗದ ಉತ್ತರ ಕರ್ನಾಟಕ ಭಾಗದ ಎಲ್ಲಾ ಸಂಸದರನ್ನ ಗೆಲ್ಲಿಸಬೇಕಂತ ಹೇಳಿ ಪಣ ಕಟ್ಟಿಕೊಂಡು ಹೆಬ್ಬಾಗ್ಲಾಗಿರುವಂತ ಬಳ್ಳಾರಿಯಲ್ಲಿನೇ ಇವತ್ತು ಕಾರ್ಯಕ್ರಮದ ಒಂದು ಬಹಿರಂಗ ಸಭೆಯನ್ನು ಇವತ್ತು ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು ಈ ಪತ್ರಿಕಾ ಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಅದರ ಜೊತೆಗೆ ಮಾನ್ಯ ರಾಹುಲ್ ಗಾಂಧೀಜಿ ಅವರ ಜೊತೆಗೆ ಇವತ್ತು ಸರ್ವೋಚ್ಚ ನಾಯಕರಾದಂತ ರಾಹುಲ್ ಗಾಂಧೀಜಿಯವರು ಕರ್ನಾಟಕಕ್ಕೆ ಬರ್ತಾರೆ. ಅದು ಒಂದು ಪ್ರೋಟೋಕಾಲ್. ಇವತ್ತು ಶಿಷ್ಟಾಚಾರದ ಪ್ರಕಾರ ಆ ವೇದಿಕೆ ಮೇಲೆ ಯಾರೆಲ್ಲ ಇರಬೇಕು, ಯಾರೆಲ್ಲ ಬರಬೇಕು ಅನ್ನುವಂಥದ್ದು ಒಂದು ಲಿಸ್ಟ್ ತಯಾರಾಗ್ತದೆ. ಅದರಲ್ಲಿ ಮುಖ್ಯವಾಗಿ ಮಾನ್ಯ ನಮ್ಮ ಈ ಬಾರಿ ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಜನಪ್ರಿಯ ಉಪಮುಖ್ಯಮಂತ್ರಿಗಳು ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಇವತ್ತು ಆ ವೇದಿಕೆಗೆ ಅವರೆಲ್ಲ ಕೂಡ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಎ I C C ಅಧ್ಯಕ್ಷರಾಗಿರುವಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇವತ್ತು ಬರ್ತಾ ಇದ್ದಾರೆ. ಅದರ ಜೊತೆಗೆ ಬಹಳಷ್ಟು ಹಲವಾರು ಮಂತ್ರಿಗಳು ಇವತ್ತು ಅವಳಿ ಜಿಲ್ಲೆಯ ballari ಮತ್ತು vijayanagara ಮಂತ್ರಿಗಳು, ಅದರ ಜೊತೆಗೆ ನಮ್ಮ ಎಲ್ಲಾ ಶಾಸಕರು ಮತ್ತು koppalದ ಅಭ್ಯರ್ಥಿಗಳು ಮತ್ತು ಈ ಭಾಗದಿಂದ ಯಾರ್ಯಾರು ಚುನಾವಣೆ ಕಳೆದಿರ್ತಾರೆ ಅವರೆಲ್ಲ ಕೂಡ ಅಭ್ಯರ್ಥಿಗಳು ಕೂಡ ಭಾಗಿಯಾಗುವಂತದ್ದು ಇವತ್ತು ಇಪ್ಪತ್ತಾರನೇ ತಾರೀಕು ಸಂಜೆ ನಡೆಯುತ್ತೆ. ಅದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಸುಮಾರು ಒಂದು ಲಕ್ಷೋಪ ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಜನಸಂಖ್ಯೆಯನ್ನು ಸೇರಿಸುವಂತ ಒಂದು ನಿಟ್ಟಿನಲ್ಲಿ, ಯಾಕಂದ್ರೆ ಈ ಬಹಿರಂಗ ಸಭೆ ಮಾನ್ಯ ರಾಹುಲ್ ಗಾಂಧೀಜಿಯವರು ಇವತ್ತೇನು ಇವತ್ತು ಈ ನಾಡಿಗೆ ಬಳ್ಳಾರಿಯ ನಾಡಿಗೆ ಇವತ್ತು ಬರ್ತಾ ಇದ್ದಾರೆ, ಬಿಸಿಲು ನಾಡಿಗೆ ಬರ್ತಾ ಇದ್ದಾರೆ. ಅವರ ಎಲ್ಲೆಲ್ಲಿ ಬಂದು ಹೋದಾಗ ಎಲ್ಲ ಕೂಡ ಕಳೆದ ವಿಧಾನಸಭೆಯಲ್ಲಿ ನಾವೆಲ್ಲ ಕೂಡ ಗೆದ್ದಿದ್ದೀವಿ ಅಂತ ಒಂದು ಭಾವನೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿದೆ. ಅದಕ್ಕೆ ಮಾನ್ಯ ರಾಹುಲ್ ಗಾಂಧೀಜಿಯವರನ್ನ ಈ ಬಾರಿ ಇಪ್ಪತ್ತಾರನೇ ತಾರೀಕು ಈ ಪ್ರತಿಷ್ಠತೆಗೆ ಕಣವಾಗಿರುವಂತ ಈ ಒಂದು ಕಣದಲ್ಲಿ, ಅಂದ್ರೆ ನಮ್ಮ ಚುನಾವಣೆ ಕಣದಲ್ಲಿ ಬಹಳ ಕಾಂಗ್ರೆಸ್ಗೆ ಬಹಳ ದೊಡ್ಡ ಪ್ರತಿಷ್ಠತೆ ಆಗಿದೆ. ಯಾಕಂದ್ರೆ ಕಳೆದ ಹಲವಾರು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಇಲ್ಲಿ ಲೋಕಸಭೆ ಅಭ್ಯರ್ಥಿಯಾಗಿ ನಾವು ನೋಡಲಿಲ್ಲ. ಮಾನ್ಯ ಸೋನಿಯಾ ಗಾಂಧೀಜಿಯವರ ನಂತರ ಕೋಳೂರು ಬಸನಗೌಡರಾದರು, ಕೊಂಡಯ್ಯ ಸಾಹೇಬರಾದರು. ಅದಾದ ನಂತರ ಕೇವಲ ನಾವು ಬರೀ ಒಂದು ಆರು ತಿಂಗಳಿಗೆ ಮಾತ್ರನೇ ಬೈ ಎಲೆಕ್ಷನ್ ಅಲ್ಲಿ ಇವತ್ತು ನಮ್ಮ ಉಗ್ರಪ್ಪನವರು ಮಾತ್ರ ಆಗಿದ್ರು. ಅದಾದ ನಂತರ ಬಿಜೆಪಿಗೆ ಕೈವಶ ಆಗಿತ್ತು. ಆದ್ರೆ ಇವತ್ತು ನಾವು ಎಲ್ಲಾ ಜಿಲ್ಲಾ ಶಾಸಕರು ಸೇರಿ, Ballari ಜಿಲ್ಲಾ ಕಾಂಗ್ರೆಸ್ ಸೇರಿ, ಬಳ್ಳಾರಿಯ ಜಿಲ್ಲೆಯ ಸಮಸ್ತ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಯುವಕರು, ಮಹಿಳೆಯರು ಇವತ್ತು ಸೇರಿ ಈ ಕ್ಷೇತ್ರವನ್ನ ಕಾಂಗ್ರೆಸ್ ಮಯವಾಗಿ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕೆ ಭದ್ರ ಬುನಿಯಾದಿ ಮಾಡಲಿಕ್ಕೆ ಇವತ್ತು ನಾವು ಬಳ್ಳಾರಿಯ ಜನತೆ ನಾವು ಪಣ ಕಟ್ಕೊಂಡಿದ್ದೀವಿ. ಅದಕ್ಕೆ ಇವತ್ತು ಮಾನ್ಯ ರಾಹುಲ್ ಗಾಂಧೀಜಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಮ್ಮ ಜನರ ಎಲ್ಲರನ್ನ, ನಮ್ಮ Ballari ಜನತೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ, ರಾಜ್ಯದ ಜನತೆಯನ್ನು ಉದ್ದೇಶಿಸಿ ಮಾತಾಡಿ ನಮ್ಮನ್ನು ಹುರಿದುಂಬಿಸಿ ಇಲ್ಲಿನ ಯಾವ ರೀತಿ ಚುನಾವಣೆಯನ್ನು ಮಾಡಬೇಕು ಅನ್ನುವಂಥ ವಿಚಾರವನ್ನು ತಿಳಿಸಿ ಈ ಬಾರಿ ನಮ್ಮ ಗೆಲುವು ಬಹಳ ನಿಶ್ಚಿತ ಇದೆ. ಇವತ್ತು ರಾಹುಲ್ ಗಾಂಧೀಜಿಯವರು ಕೂಡ ಬರ್ತಾ ಇದ್ದಾರೆ ಅಂದ್ರೆ ನಮ್ಮ ಉತ್ಸಾಹಕ್ಕೆ ಮತ್ತಷ್ಟು ಮೆರುಗು ಬರ್ತಾ ಇದೆ. ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ತುಂಬಲಿಕ್ಕೆ ಅವರು ಬರ್ತಾ ಇದ್ದಾರೆ. ಇವತ್ತು ಈ ದೇಶವನ್ನು ಅಧೋಗತಿಗೆ ತಳ್ಳುವಂತ ಕೋಮುವಾದಿ ಪಕ್ಷ ಇವತ್ತು ಏನು ಕೇಂದ್ರ ಸರ್ಕಾರದಲ್ಲಿ ದುರಾಡಳಿತ ಇವರು ನಡೆಸ್ತಾ ಇದ್ದಾರೆ, ಅದನ್ನ ಖಂಡಿಸೋದಕ್ಕೆ ಇವತ್ತು ಇದೊಂದು ಅವಕಾಶ, ಅದನ್ನು ಕಿತ್ತು ಹೋಗಲಿಕ್ಕೆ ಇದೊಂದು ಅವಕಾಶ ಅಂತ ಹೇಳಿ ಅವರ ಒಂದು ಹೇಳಿಕೆಗೆ ನಾವೆಲ್ಲ ಕೂಡ ಕಾತರದಿಂದ ಕಾಯ್ತಿದ್ವಿ ಅನ್ನುವಂಥ ವಿಚಾರ ತಿಳಿಸಿ, ಬಹುಶಃ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸುವಂತ ಜವಾಬ್ದಾರಿ ಸಣ್ಣ ಕಾರ್ಯಕರ್ತರಿಂದ ಹಿಡಿದು ದೊಡ್ಡ ಕಾರ್ಯಕರ್ತರವರೆಗೂ, ಮಂತ್ರಿಗಳು, ಎಂ ಎಲ್ ಎಗಳಿಗೆ ಮತ್ತು ಮಾಜಿ ಶಾಸಕರುಗಳಿಗೆ, ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ಗಳಿಗೆ, ಸಮಸ್ತ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಇದೆ ಅನ್ನುವಂಥ ವಿಚಾರ. ಇವತ್ತು ದೇಶದಲ್ಲಿ ಕರ್ನಾಟಕ ಮಾಡೋದು ಇವತ್ತಾಗಿ ಹೋಗ್ತಾ ಇದೆ. ದೇಶ ನಮ್ಮ ಕರ್ನಾಟಕದ ನೋಡ್ತಾ ಇದ್ದಾರೆ. ಆ ಅಭಿವೃದ್ಧಿಯ ಕಡೆಗೆ ಒಂದ್ ಕಡೆ ನೋಡ್ತಾ ಇದ್ರೆ, ಇನ್ನೊಂದು ನಮ್ಮ ಹೆಣ್ಣು ಮಕ್ಕಳಿಗಾಗಿರ್ಬೋದು, ಬಡವರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು, ದಲಿತರಿಗಾಗಿರ್ಬೋದು, ಅಲ್ಪಸಂಖ್ಯಾತರಿಗಾಗಿರ್ಬೋದು, ಸಮಸ್ತ ಜನಾಂಗಗಳಿಗೆ ಒಳ್ಳೆ ಕಾರ್ಯಕ್ರಮವನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು ಕಾಂಗ್ರೆಸ್ ಪಾರ್ಟಿ ಇಲ್ಲಿ ಕರ್ನಾಟಕದ ಮಾಡೋದಂತೇಳಿ ಇಡೀ ದೇಶದಲ್ಲಿ ನಮ್ಮ ಕರ್ನಾಟಕದ ನೋಡುವಂತ ಒಂದು ಕಾರ್ಯಕ್ಕೆ ಕರ್ನಾಟಕ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತ ಹೇಳಿ ಹೇಳಿಕೆ ಬಹಳ ಹೆಮ್ಮೆ. ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು vijayanagara ಜಿಲ್ಲೆಗೆ ಬರುವಂತ ಸಾಧ್ಯತೆ ಕೂಡ್ಲಿ ಎರಡನೇ ತಾರೀಕು. ಇನ್ನ ಎಲ್ಲಿ ನಮ್ಗೆ ಅವಕಾಶ ಇದೆ, ನಮಗೆ ಎಲ್ಲಿ ನಮ್ಮ ನಾಯಕರ ಬೇಕಾಗುತ್ತೋ ಅಲ್ಲಿ ಕರ್ಸ್ಕೊಳ್ಳುವಂತ ಜವಾಬ್ದಾರಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಶತಾಗತವಾಗಿ ಈ ಬಾರಿ Ballari ಕಾಂಗ್ರೆಸ್ ಅನ್ನ ಗೆಲ್ಲಬೇಕನ್ನುವಂಥದ್ದು ಇದೆ. ಇಲ್ಲ, ಖಂಡಿತವಾಗಿ ಈಗಾಗಲೇ ಕೂಡ ಜೀನ್ಸ್ ಅಪಿಯರೆನ್ಸ್ ಪಾರ್ಕ್ ಬಗ್ಗೆ ಕೂಡ ರಾಹುಲ್ ಗಾಂಧೀಜಿ ಅವರೇ ಮೊನ್ನೆ ಡೆಲ್ಲಿಗೆ ಹೋದಾಗ ಕೇಳಿದ್ದಾರೆ. ಇವತ್ತು ಈಗಾಗಲೇ ಕೂಡ ನಮ್ಮ ಪೂರ್ಣ ಪ್ರಮಾಣದಲ್ಲಿ ಬಜೆಟ್ ಆಯೋಗದಲ್ಲಿ ಕೂಡ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಮ್ಮ ಮುಖ್ಯಮಂತ್ರಿಯವರು. ಯಾಕಂದ್ರೆ ಇವತ್ತು ನಾವು ಐವತ್ತು ಐದು ಸಾವಿರ ಐವತ್ಮೂರು ಸಾವಿರ ಕೋಟಿ ಇವತ್ತು ಈ ನಮ್ಮ ಗ್ಯಾರಂಟಿಗಳಿಗೆ ನಾವು ಕೊಟ್ಟು ಹೇಳಿಬಿಟ್ಟಿದ್ವಿ. ಅದರ ಜೊತೆಗೆ ಅಭಿವೃದ್ಧಿ ಕೂಡ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಆ ದೃಷ್ಟಿಕೋನದಲ್ಲಿ ಕೂಡ ಇವತ್ತು ಅದನ್ನ ಡಿ ಪಿ ಆರ್ ಮಾಡ್ಲಿಕ್ಕೆ, ಅಂದ್ರೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಲಿಕ್ಕೆ ಈಗಾಗಲೇ ಕೂಡ ಅವರು ನಮ್ಮ ಹತ್ರ ಎರಡು ಮೀಟಿಂಗ್ ಮಾಡಿದ್ದಾರೆ. ನನ್ನ ಜಿಲ್ಲಾ ಉಸ್ತುವಾರಿ ನಾನೇ ಸಚಿವನಾಗಿದ್ದೀನಿ. ನಮ್ಮ ಎಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕು, ಯಾವ ರೀತಿ ಮಾಡಬೇಕು, ಅದಕ್ಕೊಂದು ರೂಪುರೇಷೆಗಳನ್ನ ಸಿದ್ಧಪಡಿಸಲಿಕ್ಕೆ ಈಗಾಗಲೇ ಕೂಡ ಮುಖ್ಯಮಂತ್ರಿ ಆದೇಶ ಮಾಡಿದ್ದಾರೆ. ಅದರ ಅನುಗುಣವಾಗಿ ಈ ಬಾರಿ ಇವತ್ತಿನ ಹಂತ ಹಂತವಾಗಿ ಅದನ್ನ ಒಂದು ಜಾಗ ನೋಡಿಕೊಂಡು ಎಷ್ಟು ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದಕ್ಕೆ ಯಾವ ಪ್ರಮಾಣದಲ್ಲಿ ಫ್ಯಾಕ್ಟರಿಗಳನ್ನ, ಅಂದ್ರೆ ಜೀನ್ಸ್ ಈ ಜೀನ್ಸ್ ಉತ್ಪಾದನೆ ಮಾಡುವಂತ ಫ್ಯಾಕ್ಟರಿಗಳು ಬರಬೇಕು, ಅದಕ್ಕೆ ಎಷ್ಟು ಜನಸಂಖ್ಯೆ ಬೇಕಾಗ್ತಾ ಇದೆ, ಯಾವ ರೀತಿ ಇದನ್ನೆಲ್ಲ ಡೀಟೇಲ್ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಈಗಾಗಲೇ ಕೂಡ ತಿಳಿಸಿದ್ದಾರೆ. ಅದಕ್ಕೊಂದು ಎಸ್ ಪಿ ವಿ ಮಾಡ್ತೀವಿ ನಾವು, ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತ ಹೇಳಿ ಜೀನ್ಸ್ ಅಪಿಯರೆನ್ಸ್ ಪಾರ್ಕ್ ಆಗಿನೇ ಒಂದು ಎಸ್ ಪಿ ವಿ ಮಾಡ್ತೀವಿ. ಅದನ್ನ ಮಾಡ್ಕೊಂಡು ಅದರಿಂದ ಒಂದು ರೆಡಿ ಮಾಡ್ಕೊಂಡು ಈ ಚುನಾವಣೆಗಳ ನಂತರ ಇವತ್ತು ಹಂತ ಹಂತವಾಗಿ ಅದನ್ನ ಯಾವ ರೀತಿ ಮುಗಿಸ್ಕೋಬೇಕಂತ ಹೇಳಿ ಇವತ್ತು ಏನು ಮಾನ್ಯ ಇಂದಿರಾ ಗಾಂಧೀಜಿ ಅವರು ಬಂದು vijayanagara ಜಿಲ್ಲೆ ಉಕ್ಕಿನ ಕಾರ್ಖಾನೆ ಒಂದು ಸ್ಥಾಪನೆ ಮಾಡಿ ಹೋಗಿದ್ದಲ್ಲ, ಅದಾದ್ಮೇಲೆ ಇವತ್ತು ಅದನ್ನ ಮಾಡಿ ಇವತ್ತು ಆ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಇವತ್ತು. ಅಂತ ಅದಕ್ಕಿಂತ ಹೆಚ್ಚಾಗಿ ಇವತ್ತು ಈ ಭಾಗದ ಜನತೆಗೆ, ಈ ಭಾಗದ ಮಹಿಳೆಯರಿಗೆ, ಈ ಭಾಗದ ಸಣ್ಣ ಒಂದು ಜೀನ್ಸ್ ವ್ಯಾಪಾರಿಗಳಿಗೆ ಒಂದು ಒತ್ತನ್ನು ಕೊಟ್ಟು Ballari ಯ ಜೀನ್ಸ್ ಅಂತೇನೆ ಒಂದು ಮ್ಯಾನುಫ್ಯಾಕ್ಚರ್ ಮಾಡಿ ಒಂದು ಆ ಜಿಪ್ಪಿಂದ ಹಿಡಿದು ಒಂದು ಪಿನ್ ವರೆಗೆ, ಅಂದ್ರೆ ಅದಕ್ಕೆ ಬೇಕಾಗಿರುವಂತ ದಾರನ್ನ, ಅದಕ್ಕೆ ಬೇಕೇ ಬೇಕಾಗಿರುವಂತ ಬಟನ್ನ, ಅದಕ್ಕೆ ಬೇಕಾಗಿರುವಂತ ಎಲ್ಲಾ ಉಪಕರಣಗಳನ್ನ, ನೆಸೆಸರೀಸ್ನ ಏನೇನ್ ಮಾಡ್ಬೇಕು ಅವೆಲ್ಲ ಕೂಡ ಇಲ್ಲೇ ತಯಾರಾಗಬೇಕು. ಇಲ್ಲಿಂದಲೇ, ಈ ದೇಶದಿಂದಲೇ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ಬೇಕಂತೇಳಿ ರಾಹುಲ್ ಗಾಂಧೀಜಿ ಅವರು ಕನಸು Ballari, ಅದರ ಕನಸನ್ನ ಗ್ಯಾರಂಟಿ ಮಾಡಬೇಕಂತ.
ಈಗ ಆಯ್ತು, ಒಂದ್ ವರ್ಷ ಆಯ್ತು ನಿಮ್ ಸರ್ಕಾರ ಬಂದು.
ಇಲ್ಲ, ಅದನ್ನೇ ಹೇಳ್ತಾ ಇದ್ದೇನೆ.
ಇನ್ನೂ ಅದೇ ಡಿ ಪಿ ಆರ್ ಅಲ್ಲೇ ಇದೆಯಲ್ಲ, ರಾಯಚೂರಿನೇ ಹೋಗ್ಬೋದು.
ಇಲ್ಲ ಇಲ್ಲ, ಈಗ ಈಗಾಗ್ಲೇ ಕೂಡ ಡಿ ಪಿ ಆರ್ ಈಗಾಗ್ಲೇ ಕೂಡ ಅವರು ಕೊಟ್ಟಿದ್ದಾರೆ, ಹೇಳಿದ್ದಾರೆ.
ಇಲ್ಲ ಸಚಿವರೇ, ಏನಂದ್ರೆ
ಯಾಕಂದ್ರೆ ನಮಗೆ ಎರಡು ತಿಂಗಳು ಮತ್ತೆ ನಾವು ಈ ಚುನಾವಣೆ ಅಡ್ಡ ನಮ್ಗೆ.
ಅಲ್ಲಲ್ಲ ಸಚಿವರೇ, ಡಿ ಪಿ ಆರ್ ಅನ್ನೋ ಪದ ಕೇಳಿ ಕೂಡ ಸಾಕಾಗಿದೆ. ಆ ಬ್ಯಾಲೆನ್ಸಿಂಗ್ ರಿಸರ್ವ್ಗೆ ಡಿ ಪಿ ಆರ್ ಮಾಡ್ತಾರೆ.
ಅಲ್ಲಿ ಮಾಡಿದ್ದಾರೆ. ಅಲ್ಲಿ ನವಲಿ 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 ಇದಕ್ಕೆ ಅಲ್ಲಿ ನೋಡಿ, ಅಲ್ಲಲ್ಲ, ಒಂದು ರಿಸರ್ವಾಯರ್ ಏನಾಗಿದೆ ಅಂದ್ರೆ ಅದು ಮೂರು ರಾಜ್ಯಗಳ ಮೇಲೆ ಬರ್ತಾ ಇದೆ.
ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಹೇಳಿದ್ರು, ಹೋದ ಅದೇ ಡಿ ಪಿ ಆರ್ ಅಂತ ಹೇಳ್ತಾನೆ ಇದ್ರು ಹೊರತಾಗಿ ಎಲ್ಲೇ ಮಾಡ್ತಾ ಇಲ್ಲ. ಅಲ್ಲ, ಡಿ ಪಿ ಆರ್ ಅಂತಾನೆ ಈಗ ಇಪ್ಪತ್ತು ವರ್ಷ ಕಳೆದ್ಬಿಟ್ರು.
ಆ ರೀತಿ ಆಗದೆ ಬಿಡಿ. ನಮ್ಮ ನಮ್ಮ ಆಡಳಿತದಲ್ಲಿ ಆ ಆ ರೀತಿ ಆಗದೇ ಇಲ್ಲ.
ಇದು ಕೂಡ ಮಾಡ್ತಾ ಇಲ್ಲ.
ನಮ್ಮ ಆಡಳಿತದಲ್ಲಿ ಮುಂದೆ ನೋಡ್ತೀವಿ, ತಾವೆಲ್ಲರೂ ಕೂಡ ತಾವು ಸಾಕ್ಷಿ ಆಗ್ತಿರ್ತಾವೆ.
ಅಲ್ಲಲ್ಲ.
ಹೇಳಿದ್ರು ಹಾಗೆ ಈ ಸರ್ಕಾರದ ಅವರೇ ಸಾಕು.
ಬಿಜೆಪಿ ಅವ್ರದ್ದು ನಾವು ಅವರ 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 ಮಾತಿಗೆ ಅದಕ್ಕೆ ಏನು ಕೂಡ ನಾವು ಇದು ಕೊಡೋದಿಲ್ಲ. ಯಾಕಂದ್ರೆ ಅವರ ಕಾರ್ಯವೈಖರಿನೇ ಬೇರೆ, ನಮ್ಮ ಕಾರ್ಯವೈಖರಿ ಬೇರೆ.
ಸಚಿವರೇ,
ಇದು ಕಾಂಗ್ರೆಸ್ನ ಗ್ಯಾರಂಟಿ ಗ್ಯಾರಂಟಿ ನಮ್ಮ ಜಿ ಸಭೆ ಕೂಡ ಬಂದೇ ಬರ್ತದೆ.
ಅಲ್ಲ ಸರ್, ಸಚಿವರೇ,
ಸಚಿವರೇ ಸಚಿವರೇ ರೋಪವೇ ಹಾಕಿಲ್ಲ, ಮೂರು ವರ್ಷ ಆಯ್ತು. ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಕೊಟ್ಟಿದ್ದು ನೀವು ಆಶ್ವಾಸನೆ, ಯಾವ ಬೆಟ್ಟಕ್ಕೆ
ಇಲ್ಲ, ಅದಕ್ಕೆ ಬೆಟ್ಟಕ್ಕೆ ಈಗಾಗಲೇ ಕೂಡ ಅದೊಂದೇ ಅಲ್ಲ, ಎರಡು ರೋಪ್ವೇ ಮಾಡ್ತಾ ಇದೀವಿ ನಾವು. ಯಾ ಎಲ್ಲಿ ಮಾಡಿದೀವಿ? ಒಂದು mincheri ಹಿಲ್ಸ್ ಒಂದು ಮಾಡ್ತಾ ಇದೀವಿ ನಮ್ಮ Ballari ಜನತೆಗೆ ಅಲ್ಲಿ ಹೋಗ್ಬಿಟ್ಟು ಒಂದು ಸುಂದರ ತಾಣವನ್ನು ಮಾಡ್ಲಿಕ್ಕೆ. ಅದರ ಜೊತೆಗೆ Ballari ಯಲ್ಲಿ ಇಲ್ಲಿ ಏನಾಗಿದೆ ರೋಪ್ವೇ ಆಗಿದೆ, ಹೌದು ಅಲ್ಲಲ್ಲ. ಅದರ ಜೊತೆಗೆ ನಾವು ರೋಪ್ವೇನ ಎಲ್ಲಿಂದ ಶುರು ಮಾಡ್ಬೇಕಂತ ಹೇಳಿ ನಮ್ಮ ವಾಸವಿ ಸ್ಕೂಲ್ ಹಿಂದ್ಗಡೆಯಿಂದ ಅಲ್ಲಿಂದ ಒಂದು ರೋಪ್ವೇ ಮಾಡ್ತಾ, ಅಲ್ಲಿ ಒಂದು ಕೆರೆ ಇದೆ, ಆ ಕೆರೆಯನ್ನು ಕೂಡ ಶುದ್ಧೀಕರಣ ಮಾಡಿ ಅಲ್ಲಿ ನಿರ್ಮಾಣ ಮಾಡಿ ಅಲ್ಲಿಂದ ರೋಪ್ವೇ ಮಾಡಿ Ballari ಬಿಡಕ್ಕೆ. ಯಾಕಂದ್ರೆ ಇದು ಅದರಲ್ಲಿ ಒಂದು ಮುಖ್ಯವಾಗಿ ಇನ್ನೊಂದು ಪ್ರಾಬ್ಲಮ್ ಏನ್ ಬಂತಂದ್ರೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಕೆಲವು ಅಪ್ರೂವಲ್ಸ್ ಕೊಡ್ಬೇಕಾಗ್ತದೆ. ಅದೆಲ್ಲ ತಗೊಂಡಿದ್ದೀವಿ ನಾವು ಈಗಾಗಲೇ ಕೂಡ.
ಈ ಒಂದು ಕಾರ್ಯಕ್ರಮ ಅವತ್ತಿನ ಒಂದು ಸಂದೇಶ ನಮ್ಮ ಅಧಿನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇವತ್ತು ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಜವಾಹರ್ಲಾಲ್ ಹಿಡಿದು ಇವತ್ತು ಇಂದಿರಾ ಗಾಂಧಿ ಅವರನ್ನು ಹಿಡಿದು, ಲಾಲ್ ಬಹದ್ದೂರ್ ಶಾಸ್ತ್ರಿಗಳನ್ನು ಹಿಡಿದು, ರಾಜೀವ್ ಗಾಂಧಿ, ಪಿ ವಿ ನರಸಿಂಹ ಹಿಡಿದು, ಮನಮೋಹನ್ ಸಿಂಗ್ ಅವರ ಮಟ್ಟ ಏನು ಕಾರ್ಯಕ್ರಮಗಳನ್ನೆಲ್ಲ ಕೊಟ್ಟಿದ್ವಿ. ಇವತ್ತು ರಾಷ್ಟ್ರಕ್ಕಿರ್ಬೋದು, ರಾಜ್ಯಕ್ಕಿರ್ಬೋದು, ಇವತ್ತು ಜನತೆಗೆ ನಾವೇನು ಪ್ರಣಾಳಿಕೆಯಲ್ಲಿ ನಾವೆಲ್ಲ ಕೊಟ್ಟು ಅದನ್ನ ನುಡಿದಂತೆ ನಾವು ನಡ್ಕೊಂಡಿದ್ವಿ. ರಾಜ್ಯದಲ್ಲಿ ಕೂಡ ನಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಾವು ಜನಪರವಾದಂತ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ವಿ ಅಂತ ಹೇಳಿ ಅದನ್ನ ಅವತ್ತು ಜನತೆಗೆ ತಿಳಿಸ್ಲಿಕ್ಕೆ, ಜೊತೆಗೆ ಇವತ್ತು ಆ ಸಂವಿಧಾನದ ಒಂದು ಮೌಲ್ಯಗಳನ್ನ, ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಎತ್ತಿ ಹಿಡಿದು ಇವತ್ತು ಏನು ಆಡಳಿತ ಕೊಟ್ಟಿದ್ದೀವಿ ಅಂತ ಹೇಳಿ ಆ ಒಂದು ಅಧಿವೇಶನದ ಆ ಒಂದು ಸಭೆಯಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಜೊತೆಯಾಗಿ ಎ I C C ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರ್ಜೇವಾಲಾ ಸಾಹೇಬರು, ನಮ್ಮ ಸಚಿವರು ಹೇಳಿದಾಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಇನ್ನಿತರ ಎಲ್ಲ ಸಚಿವರು, ಜೊತೆಗೆ ಅವಳಿ ಜಿಲ್ಲೆಯ ಸಚಿವರು ಜಮೀರ್ ಅಹಮದ್, ಎಲ್ಲ ಶಾಸಕರು, Koppal ಅಭ್ಯರ್ಥಿ, ಜೊತೆಗೆ ಅಲ್ಲಿಯ ಸಚಿವರು ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಭಾಗವಹಿಸಿ ಇವತ್ತು ಉತ್ತರ ಕರ್ನಾಟಕಕ್ಕೆ ಒಂದು ಸಂದೇಶ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ ಇದಾಗಿರ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಮುಖ್ಯವಾಗಿ ಇವತ್ತು ಬಿಜೆಪಿಯವರು ತಾವೇನು ಒಂದು ಭರವಸೆಗಳನ್ನು ಕೊಟ್ಟಿದ್ರು, ಇದರ ಆಡಳಿತದ ವೈಫಲ್ಯ ಮತ್ತು ಭರವಸೆಗಳನ್ನು ಈಡೇರಿಸದೆ ಇವತ್ತು ಜನತೆಗೆ ದೇಶಕ್ಕೆ ಅನ್ಯಾಯ ಮಾಡತಕ್ಕಂಥ ಕೂಡ ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಅವತ್ತು ಆ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಅದನ್ನ ಜನತೆಗೆ ತಿಳಿಸಿ ಆ ಜನರಿಂದ ಪ್ರೀತಿಯಿಂದ ನಾವು ತೆಗೆದು ಈ ಭಾಗದಲ್ಲಿ ನಾವು ಸಂಸದರಾಗಲಿಕ್ಕೆ ನಾವು ಅವರ ಒಂದು ಪ್ರೀತಿಯಿಂದ ನಾವು ಚುನಾಯಿತರಾಗಿ ಈ ಸರಿ ಒಂದು ಚುನಾವಣೆ ಎದುರಿಸ್ತಾ ಇದ್ದೀವಿ.
ನಿಮ್ಮ ಆದ್ಯತೆಗಳು ಏನು ಸರ್?
ಖಂಡಿತ ಈಗ ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ ಇವತ್ತು ನಾಲ್ಕು ಬಾರಿ ಇಲ್ಲಿ ಸಂಸದರಾಗಿದ್ದು ಬೇಕಾದಷ್ಟು ಇವತ್ತು ಅಗ್ರಿಕಲ್ಚರ್ ಮಿಷನ್ ಇರ್ಬೋದು, ಹೆಲ್ತ್ ಮಿಷನ್ ಇರ್ಬೋದು, ಹಾರ್ಟಿಕಲ್ಚರ್ ಮಿಷನ್ ಇರ್ಬೋದು, ರೋಡ್ಸ್ ಇರ್ಬೋದು, ರೈಲ್ವೆ ಪ್ರೋಗ್ರಾಮ್ಸ್ ಇರ್ಬೋದು, ಅನೇಕ ಕಾರ್ಯಕ್ರಮಗಳು ಅವರು ತರ್ಬೋದಾಗಿತ್ತು. ಯಾಕಂದ್ರೆ ನಮ್ಮ ರಾಜ್ಯದಿಂದ ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ tax, second paying highest tax Karnataka. ಇದು ಇವತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ನೀತಿ ಆಯೋಗದ ಪ್ರಕಾರ ನೀತಿ ಆಯೋಗದ ಪ್ರಕಾರ ಅವರು ನಮಗೆ ಎಂಬತ್ಮೂರರಿಂದ ಎಂಬತ್ತೈದು ಸಾವಿರ ಕೋಟಿ ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿತ್ತು. ಈಗ ನೀತಿ ಆಯೋಗನೇ ತೆಗೆದಿದ್ದಾರೆ ಬಿಜೆಪಿ ಅವರು, ಪ್ಲಾನಿಂಗ್ ಕಮಿಷನ್ನೇ ತೆಗೆದಿದ್ದಾರೆ. ಇದರಿಂದಾಗಿ ಅವರು ಇವತ್ತು ತಮಗೆ ತಿಳಿದಷ್ಟು ಅವ್ರು ಏನ್ ತಿಳಿದಷ್ಟು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಐವತ್ತೆರಡು ಸಾವಿರ ಕೋಟಿ ಇವತ್ತು ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ. ಇದರಿಂದ ಮೂವತ್ತೆರಡರಿಂದ ಮೂವತ್ಮೂರು ಸಾವಿರ ಕೋಟಿ ನಮಗೆ ಅನ್ಯಾಯ ಆಗ್ತಾ ಇದೆ. ಜಿ ಎಸ್ ಟಿ ಅನ್ಯಾಯ ಆಗಿದೆ, ಸೆಸ್ ಅನ್ಯಾಯ ಆಗಿದೆ. ಇವತ್ತು ಹದಿನೆಂಟು ಸಾವಿರ ಕೋಟಿ ನಾವೆಲ್ಲ ಬರ ಪರಿಹಾರ ಕೇಳಿದ್ರೆ ಇವತ್ತು ಸುಪ್ರೀಂ ಕೋರ್ಟ್ನವರು ಇವತ್ತು ಮುಖಮುಖ ಮಾಡಿದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಇವತ್ತು ಯಾವುದೇ ಒಂದು ರಾಜ್ಯದ ಕಷ್ಟದಲ್ಲಿದ್ದಾಗ ನೀವು ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಮಾಡಬೇಕು ಅಂತೇಳಿ ಅವರಿಗೆ ಕಿವಿ ಹಿಂಡಿದ್ದಾರೆ. ಇವತ್ತು ಈ ಪರಿಸ್ಥಿತಿಗೆ ನಮ್ಮ ಒಂದು ವ್ಯವಸ್ಥೆ ಬಂದಿರ್ತಕ್ಕಂಥದ್ದು ಒಂಥರ ಬೇಜಾರು ಅನ್ಸಿದೆ. ಇವನ್ನೆಲ್ಲವೂ ಕೂಡ ನಾನು ಒಬ್ಬ ಜವಾಬ್ದಾರಿ ಶಾಸಕನಾಗಿ ನಾಲ್ಕು ಬಾರಿ ವಿಧಾನಸಭೆಯಲ್ಲಿ ಪ್ರಶ್ನಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಇವತ್ತು ಈ ಒಂದು ಬಳ್ಳಾರಿಗೆ ಬೇಕಾದಂತಹ ಒಂದು ನ್ಯಾಷನಲ್ ಹೈವೇ ಅಥಾರಿಟಿ ರೋಡ್ಸ್ ಇರ್ತಕ್ಕಂಥದ್ದು ಇರ್ಬೋದು, ರೈಲ್ವೆ ಫ್ಲೈಓವರ್ಸ್ ಇರ್ಬೋದು. ಈಗ ನೋಡಿ, ರೈಲ್ವೆ ಫ್ಲೈಓವರ್ಸ್ ಎಲ್ಲ ಎಲ್ಲ ನಿಂತಿದ್ದಾರೆ. ಆಮೇಲೆ ಬಹಳಷ್ಟು ಕಡೆ ಹಗರಿಬೊಮ್ಮನಹಳ್ಳಿ ಅಲ್ಲಿ ಅಲ್ಲಿ ಕೂಡ ರೋಡ್ಸ್, ರೈಲ್ವೆ ಪ್ರೋಗ್ರಾಮ್ಸ್ ಇದ್ದಾವೆ. ಆದರ್ಶ ಗ್ರಾಮಗಳು, ಎಂ ಪಿ ಆದರ್ಶ ಗ್ರಾಮಗಳು ಇವತ್ತು ಹೇಳಕ್ಕೆ ಹೆಸರಿನಂಗೆ ಹೋಗ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ. ಜೊತೆಗೆ ನೂರು ಸ್ಮಾರ್ಟ್ ಸಿಟಿಗಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇವತ್ತಿನ ದಿನ ಎಷ್ಟು ಉದ್ಯೋಗಗಳು ಕುರ್ತಿ ಹತ್ರ ಇವತ್ತಿನ ದಿನ ಅವರೇ ಸರ್ಕಾರದಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಿದ್ರು. ಆ ಇಂಡಸ್ಟ್ರಿ ಬಗ್ಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಮುಂದಿನ ದಿನದಲ್ಲಿ ನಮ್ಗೆ ಅವಕಾಶ ಇದೆ. ಎನ್ ಎಂ ಡಿ ಸಿ ಅಂತ ಕಂಪನಿ ಇವತ್ತು ಎರಡ್ ಸಾವಿರ ಕೋಟಿ ಲಾಭ ಮಾಡ್ತಾ ಇದೆ. ಅಂತ ಕಂಪನಿ ನಾವು ಪ್ಲಾನ್ ಮಾಡ್ಬೋದಾಗಿತ್ತಲ್ಲ, ನಾವೆಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ನಮ್ಗೆ ಉದ್ಯೋಗ ಸೃಷ್ಟಿ ಮಾಡ್ಬೋದಾಗಿತ್ತು. ಕೇಂದ್ರ ಸರ್ಕಾರದ ಬೇರೆ ಬಿಡಿ, ಅದನ್ನ ಮಾಡ್ಬೋದಾಗಿತ್ತಲ್ಲ. ಇಂಥವೆಲ್ಲ ಮುಂದಿನ ದಿನಗಳಲ್ಲಿ ರಸ್ತೆ ನಾವೆಲ್ಲರೂ ಸೇರಿ, ನಾಗೇಂದ್ರ ಅವರು ನಾವೆಲ್ಲ ಸೇರಿ ಕೇಂದ್ರ ಸರ್ಕಾರದ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನ ಜೊತೆಗೆ ನಮ್ಮಲ್ಲಿ ರಾಜ್ಯ ಸರ್ಕಾರದ ಜೊತೆಗೆ ನಮ್ಮಲ್ಲಿ ಕೆ ಎಂ ಆರ್ ಸಿ ಜೊತೆಗೆ ಡಿ ಎಂ ಎಫ್ ಎಲ್ಲದಕ್ಕೂ ಮ್ಯಾಚಿಂಗ್ ಗ್ರಾಂಟ್ ಕೊಡೋಣ. ನಾವೆಲ್ಲರೂ ಕೂಡ ಮ್ಯಾಚಿಂಗ್ ಗ್ರಾಂಟ್ ಕೊಟ್ಕೊಂಡು ಒಟ್ಟ ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಖಂಡಿತವಾಗ್ಲೂ ನಾವು ಮುಂದಿನ ದಿನಗಳಲ್ಲಿ ಪ್ಲಾನ್ ಮಾಡ್ತೇವೆ. ಈ ಒಂದು ಅಧಿಕಾರ ಅವಧಿನಲ್ಲಿ ಅಚ್ಚ ಅಳಿಯದಂತ ಒಂದು ಹೆಸರನ್ನ ನಾವೆಲ್ಲರೂ ಜೊತೆಗೆ ಸೇರಿ Ballari ಜಿಲ್ಲೆಯಾದ್ಯಂತ ಜೊತೆಗೆ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಬರಬೇಕಾದಂತದನ್ನ ಧ್ವನಿ ಎತ್ತುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಿ ಒಟ್ಟ ಒಂದು ಸಂಸದೀಯ ವ್ಯವಸ್ಥೆಯಲ್ಲಿ ಒಬ್ಬ ಸಂಸದೀಯ ಪಟು ಯಾವ ತರ ಇರಬೇಕು, ಯಾವ ತರ ಪಾರ್ಟಿಸಿಪೇಟ್ ಮಾಡೋದ್ರ ಬಗ್ಗೆ ಒಂದು ಉದಾಹರಣೆಯಾಗಿ ಮುಂದಿನ ದಿನಗಳಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೇವೆ.